ಸ್ನೇಹಿತರೆ, ಎಲೆಕ್ಷನ್ ಅಂದ್ರೇನು? ರಣರಂಗ ಮಾಡ್ಕೊಂಡಿದ್ದಾರೆ. ಹಿಂದಿನಿಂದ ಕೇಳಿದ್ದೀವಿ, ನಮ್ಮ ಕಾಲದಲ್ಲೂ ನೋಡಿದ್ದೀವಿ, ಈಗಲೂ ಸಹ ನೋಡ್ತಾ ಇದ್ದೀವಿ. ಚುನಾವಣೆ ಹೇಗಿರಬೇಕು? ಆಯಾ ಕ್ಷೇತ್ರಗಳಲ್ಲಿ ಸಾರ್ವಜನಿಕ ಕಳಕಳಿಯಿಂದ ಸಾಮಾನ್ಯ ಜನರ ಸಂಪರ್ಕದಲ್ಲಿದ್ದು ಜನರ ಸೇವೆ ಮಾಡಲು ಸದಾ ಸಿದ್ಧವಿರುವ ಪ್ರಜ್ಞಾವಂತ ವ್ಯಕ್ತಿಗಳು ಚುನಾವಣೆಗೆ ಸ್ಪರ್ಧಿಸಬೇಕು. ಆದರೂ ನಮಗೆ ಹಾಗೂ ರಾಜ್ಯ ಮತ್ತು ದೇಶದ ಬೆಳವಣಿಗೆಗಳನ್ನು ಹೇಗೆ ತೊಡಗುತ್ತಾರೆ ಎಂದು ತಮ್ಮ ಚುನಾವಣಾ ಪ್ರಚಾರದಲ್ಲಿ ಜನರಿಗೆ ಭರವಸೆ ನೀಡಬೇಕು. ಅದರಲ್ಲಿ ಜನ ಯಾರಿಗೆ ಇಷ್ಟಪಡುತ್ತಾರೋ ಅಂತಹವರಿಗೆ ಮತದಾನ ಮಾಡಿ ಗೆಲ್ಲಿಸಬೇಕು. ಆದರೆ ನಮ್ಮ ದೇಶದಲ್ಲಿ ಈ ರೀತಿಯ ಚುನಾವಣೆ ನಡೆಯುತ್ತಿದೆಯಾ? ಇಲ್ಲ. ನಮ್ಮಲ್ಲಿ ರಾಜಕೀಯ ಪಕ್ಷಗಳು ನಿಲ್ಲಿಸುವ ವ್ಯಕ್ತಿಗಳು ಯೋಗ್ಯರೋ ಅಲ್ಲವೋ ಅವರುಗಳಲ್ಲಿ ಒಬ್ಬರನ್ನು ಆರಿಸುವುದು, ಅವರು ಪ್ರಚಾರಕ್ಕಾಗಿ ನಾನಾ ಬಗೆಯ ಸುಳ್ಳುಗಳನ್ನು, ಆಶ್ವಾಸನೆಗಳನ್ನು ನೀಡುವುದು, ಹಣ ಹೆಂಡ ಇತ್ಯಾದಿ ವಸ್ತುಗಳನ್ನು ಹಂಚುವುದು, ಬೂತ್ ಬೂತ್ಗಳಲ್ಲಿ ಪ್ರಚಾರಕ್ಕೆ ಬರೋರಿಗೆ ಹಣ ಕೊಡುವುದು, ದೇವಸ್ಥಾನ ಅಭಿವೃದ್ಧಿಗೆ ದುಡ್ಡು ಕೊಡುವುದು, ಜಾತಿ ಸಮುದಾಯಗಳಿಗೆ ಹಣ ನೀಡುವುದು, ವ್ಯವಹಾರಸ್ಥರು ತಮ್ಮ ಬೇಳೆಕಾಳು ಬೇಯಿಸಿಕೊಳ್ಳಲು ತಮಗೆ ಸಾಥ್ ನೀಡುವಂತಹ ರಾಜಕೀಯ ಪಕ್ಷಗಳಿಗೆ ಫಂಡ್ ಮಾಡುವುದು ಎಲ್ಲವೂ ನಡೆಯುತ್ತದೆ. ಈಗ ಎಲೆಕ್ಷನ್ ಮೊದಲು ವೋಟರ್ I D ಸರಿಪಡಿಸುವುದು ನಮ್ಮ ಜವಾಬ್ದಾರಿ ಹಾಗೂ ಅದನ್ನು ಸರಿಪಡಿಸಿಕೊಡುವುದು ಚುನಾವಣಾಧಿಕಾರಿಗಳ ಕರ್ತವ್ಯ. ಇದೆಲ್ಲ ಬಿಡಿ, ಕೊನೆಯದಾಗಿ ಚುನಾವಣಾ ದಿನ ಆಯಾ ಬೂತ್ ಮಟ್ಟದಲ್ಲಿ ಅಲ್ಲಿನ ಕಾರ್ಯಕರ್ತರುಗಳು ಅವರವರ ಪಕ್ಷ ಪರ ಬೂತ್ ಸ್ಲಿಪ್ ನೀಡುವುದು, ವೋಟಿಂಗ್ ಮಾಡುವವರು ಅದೇ ಬೂತ್ನವರ, ಯಾರಾದರೂ ಕಳ್ಳ ಮತ ಹಾಕು ಹಾಕಲು ಬರುತ್ತಾರಾ, ಇವೆಲ್ಲ ನೋಡಿಕೊಳ್ಳುತ್ತಾರೆ. ಇಲ್ಲಿ ಅಭ್ಯರ್ಥಿಗಳ ಮಧ್ಯೆ ಜಿದ್ದಾಜಿದ್ದಿ ಸೆಣಸಾಟವಿದ್ದರೆ ಅವರವರ ಕಾರ್ಯಕರ್ತರುಗಳು ಎಲ್ಲರನ್ನೂ ಸೂಕ್ಷ್ಮವಾಗಿ ಗಮನಿಸುತ್ತಿರುತ್ತಾರೆ. ಏನಾದರೂ ಸಣ್ಣ ಪುಟ್ಟ ಮತಗಳ್ಳತನ ನಡೆದರೆ ಬೀದಿ ರಂಪ ಆಗೋದೇ ಗ್ಯಾರಂಟಿ. ಇದು ಬಹಳ ಕ್ಷೇತ್ರದಲ್ಲಿ ನೋಡಿದ್ದೇವೆ. ಇದಷ್ಟು ಒಂದು ಸಣ್ಣ ಚುನಾವಣಾ ವೃತ್ತಾಂತ. ಇದಕ್ಕಿಂತ ಹೆಚ್ಚು ನಡೆಯುವುದು ಅದು ಈಗ ಬೇಡ. ಹೀಗಿರುವಾಗ ಒಂದು ಚುನಾವಣೆಯಲ್ಲಿ ಚುನಾವಣಾಧಿಕಾರಿಗಳು ಸುಳ್ಳು ಸುಳ್ಳು ದಾಖಲೆ ನೀಡಿ ಮತದಾರ ಪಟ್ಟಿಯಲ್ಲಿ ಕೆಲವು ಮತದಾರರನ್ನು ಸೇರಿಸಬಹುದು. ಆದರೆ ಈ ಮಾಹಿತಿ ಇನ್ನೊಂದು ಪಕ್ಷದವರ ಗಮನಕ್ಕೆ ಬರಲ್ಲ. ಅಂದರೂ ಅವರುಗಳು ಕೆಲ ಮತ ಸೇರಿಸಿದ್ದೇವೆಂದು ಸುಮ್ಮನಾಗಬಹುದು ಅಲ್ಲವೇ? ಆದರೆ ರಾಹುಲ್ ಗಾಂಧಿಯವರು ಆರೋಪಿಸುತ್ತಿರುವುದು ಲಕ್ಷಾಂತರ ಮತ ಕಳ್ಳತನ ಆಗಿದೆ ಎಂದು. ಹಾಗಾದರೆ ಬೂತ್ ಮಟ್ಟದಲ್ಲಿನ ಕಾರ್ಯಕರ್ತರಿಗೆ ಚುನಾವಣೆಯ ದಿನ ತಿಳಿಯದೇ ಇದ್ದಿತಾ? ಇಲ್ಲ ತಮ್ಮದೇ ಸರ್ಕಾರ ಆಡಳಿತವಿದ್ದರೂ ಅದಕ್ಕೆ ವಿರೋಧ ಪಡಿಸಬಹುದು ಸಾಧ್ಯವಾಗಲಿಲ್ಲವಾ? ಇದಕ್ಕೆ ಒಂದು ವರ್ಷ ಬೇಕಾಯಿತಾ ತಿಳಿತಿಲ್ಲ. ಈಗ ಆರೋಪ ಮಾಡುವುದು ಮಾಡಿಯಾಗಿದೆ. ಈಗಲಾದರೂ ಜವಾಬ್ದಾರಿಯಿಂದ ಅದಕ್ಕೆ ಸಾಕ್ಷಿ ಒದಗಿಸಿ, ಚುನಾವಣಾಧಿಕಾರಿಗಳಿಗೆ ದೂರು ನೀಡಿ ಹಾಗೂ ಉಳಿದ ವಿಷಯಗಳಲ್ಲೂ ಚುನಾವಣಾ ಅಕ್ರಮ ನಡೆಯದಂತೆ ತಡೆಯಿರಿ. ಇಲ್ಲಿ ಬೀದಿಯಲ್ಲಿ ಹೋರಾಟ ಮಾಡಿದರೆ ಸಾಲಲ್ಲ. ಅದು ಬಿಟ್ಟು ರಾಜಕೀಯ ಪಕ್ಷಗಳು ಹಾಗೂ ಕೆಲ ಸ್ವಾರ್ಥ ಜನರು ಹಾಗೂ ಕೆಟ್ಟ ಅಧಿಕಾರಿಗಳು ಎಲ್ಲ ಸೇರಿ ಸರಿಪಡಿಸಬೇಕಿದೆ. ಏನಂತೀರಾ? ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ. ಧನ್ಯವಾದಗಳು.